ರಾತ್ರಿಯ ಗೀತೆಗಳು, ಜೂಲೈ - 31. ನಿನ್ನ ಪರಿಶುದ್ಧರು ನಿನ್ನನ್ನು ಸ್ತುತಿಸುವರು. ನಿನ್ನ ರಾಜ್ಯದ ಘನವನ್ನು ಹೇಳುವರು, ನಿನ್ನ ಪರಾಕ್ರಮವನ್ನು ನುಡಿಯುವರು. ಮನುಷ್ಯನ ಮಕ್ಕಳಿಗೆ ಆತನ ಪರಾಕ್ರಮ ಕ್ರಿಯೆಗಳನ್ನು, ಆತನ ರಾಜ್ಯದ ಪ್ರಭಾವವನ್ನು, ಘನವನ್ನು ತಿಳಿಯಪಡಿಸುವರು. ಕೀರ್ತನೆಗಳು 145:10-12. ಎಲ್ಲಾ ಪರಿಶುದ್ಧರು ಹೀಗೆ ರಾಜ್ಯವನ್ನು ಘೋಷಿಸುವ ಮತ್ತು ದೇವರ ಹೆಸರನ್ನು ಗೌರವಿಸುವ ಭಾಗ್ಯವನ್ನು ಹೊಂದಿರುತ್ತಾರೆ ಎಂದು ಪ್ರವಾದಿ ತಿಳಿಸುತ್ತಾನೆ. ಮತ್ತು ಇದು ಇಂದು ಅಕ್ಷರಶಃ ನೆರವೇರಿದಂತೆ ತೋರುತ್ತದೆ, ಏಕೆಂದರೆ ಕರ್ತನು ತನ್ನ ಎಲ್ಲಾ ಪರಿಶುದ್ಧರನ್ನು, ಎಲ್ಲೆಡೆ ಇರುವ ಆತನ ಪ್ರತಿಷ್ಠಿತ ಜನರನ್ನು ಪ್ರಸ್ತುತ ಸತ್ಯದ ಗಮನಕ್ಕೆ ತರುತ್ತಿದ್ದಾನೆಂದು ತೋರುತ್ತದೆ. ಅವರು ತಮ್ಮ ಹಾದಿಯಲ್ಲಿ ಅದರ ಬೆಳಕನ್ನು ಹೊಂದಿರಬೇಕೆಂಬ ಉದ್ದೇಶದಿಂದ ನಮ್ಮ ದೇವರ ಮಹಿಮೆಯುಳ್ಳ ಗುಣಲಕ್ಷಣವನ್ನು ಅವರಿಗೆ ಯುಗಯುಗಾಂತರದ ಮಹತ್ತಾದ ಯೋಜನೆಯ ಜ್ಞಾನದ ಮೂಲಕ ದೇವರು ಸ್ಪಷ್ಟಪಡಿಸುತ್ತಾರೆ. ಇದಲ್ಲದೆ ಕರ್ತನು ತನ್ನ ಪ್ರತಿಯೊಬ್ಬ ಪರಿಶುದ್ಧನಿಗೆ ಅಧಿಕಾರ ಕೊಟ್ಟು ಅವರ ಮೂಲಕ ತನ್ನ ಹೆಸರನ್ನು ಹೀಗೆ ಮಹಿಮೆಪಡಿಸುತ್ತಾನೆಂದು ಮತ್ತು ಸತ್ಯವನ್ನು ಇತರರಿಗೆ ತಿಳಿಸುತ್ತಾನೆಂದು ತೋರುತ್ತದೆ. ಕೆಲವರಿಗೆ ಆತನು ವಾಕ್ಚಾತುರ್ಯ ಮತ್ತು ಅದನ್ನು ಬಳಸುವ ಅವಕಾಶ ಮತ್ತು ಆತನ ಸ್ತುತಿಗಳನ್ನು ಕುರಿತು ಈ ರೀತಿಯಾಗಿ ಮಾತನಾಡಲು ಅವಕಾಶ ನೀಡಿದ್ದಾನೆ. ಇತರರಿಗೆ ಆತನು ಖಾಸಗಿಯಾಗಿ ಸಂಭಾಷಿಸುವ ತಲಾಂತು ನೀಡಿರಬಹುದು ಮತ್ತು ಆತನ ರಾಜ್ಯವನ್ನು ಕುರಿತು ತಿಳಿಸಬಹುದು ಮತ್ತು ಆತನ ಅದ್ಭುತವಾದ ಮಹಿಮೆಯ ಬಗ್ಗೆ ಮಾತನಾಡಲು ಮತ್ತು ಕೇಳುವ ಕಿವಿಯುಳ್ಳವರಿಗೆ ಆತನ ಯೋಜನೆಗಳನ್ನು ತಿಳಿಸಬಹುದು. ಇನ್ನು ಕೆಲವರಿಗೆ ಆತನು ಮುದ್ರಿತ ಪುಟಗಳನ್ನು ಹಂಚುವ ಮೂಲಕ ತನ್ನ ಸಂದೇಶವನ್ನು ಘೋಷಿಸುವ ಭಾಗ್ಯವನ್ನು ನೀಡಿದ್ದಾನೆ. ಮತ್ತು ಕೆಲವರಿಗೆ ಆತನು ಮೋಶೆ ಮತ್ತು ಕುರಿಮರಿಯ ಹಾಡನ್ನು ಹಾಡುವ ಈ ವಿವಿಧ ವಿಧಾನಗಳನ್ನು ಬಳಸುವ ಅವಕಾಶಗಳನ್ನು ನೀಡಿದ್ದಾನೆಂದು ತೋರುತ್ತದೆ. ಮತ್ತು ಆತನ ಸದ್ಗುಣ ಮತ್ತು ಆತನ ಅದ್ಭುತವಾದ ಗೌರವ ಮತ್ತು ಮಹಿಮೆಯನ್ನು ತಿಳಿದುಕೊಂಡು ಕೇಳುವ ಕಿವಿಯುಳ್ಳವರಿಗೆ ಮಹಾ ಸಂತೋಷವನ್ನುಂಟು ಮಾಡುವ ಸುವಾರ್ತೆಯನ್ನು ಹೇಳುವ ಬಯಕೆ ಇಲ್ಲದಿದ್ದರೆ ಈ ಸಮಯದಲ್ಲಿ ಯಾರೂ ಕರ್ತನ ಪರಿಶುದ್ಧರ, ಸಂತರ ವರ್ಗದಲ್ಲಿ ಜೊತೆಯಾಗಲು ಸಾಧ್ಯವಿಲ್ಲ ಎಂದು ನಾವು ನಿಶ್ಚಯವಾಗಿ ಹೇಳಬಹುದು. ಮತ್ತು ಈ ಸಂದೇಶವನ್ನು ಘೋಷಿಸುವಲ್ಲಿ ಅತ್ಯಧಿಕ ಶ್ರದ್ಧೆಯಿಂದ, ಅತ್ಯಧಿಕ ಉತ್ಸಾಹದಿಂದ ಇರುವವರು ತಮ್ಮ ಸ್ವಂತ ಹೃದಯಗಳಲ್ಲಿ ಮತ್ತು ತಮ್ಮ ಅನುಭವಗಳಲ್ಲಿ ಹೆಚ್ಚು ಆಶೀರ್ವಾದ ಪಡೆಯುವುದು ಮತ್ತು ಕೃಪೆಯಲ್ಲಿ, ಜ್ಞಾನದಲ್ಲಿ ಮತ್ತು ಪ್ರೀತಿಯಲ್ಲಿ ಹೆಚ್ಚಾಗಿ ಬೆಳೆಯುವುದು ಖಚಿತ. ರಿಪ್ರಿಂಟ್ 2714.
ನಮಸ್ಕಾರ ಎಲ್ಲರಿಗೂ, ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಕೀರ್ತನೆಗಳು ಅಂದ್ರೆ ಸಾಮ್ 145 ಅದರ 10ರಿಂದ 12ನೇ ವಚನಗಳನ್ನ ನೋಡ್ತಾ ಇದ್ದೀವಿ.
ಮತ್ತೆ ಅದರ ಮೇಲಿನ ಒಂದು ವ್ಯಾಖ್ಯಾನವನ್ನು ಕೂಡ.
ಹೌದು. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ, ಸಂತರು ಅಂತಾರಲ್ಲ, ಅಂದ್ರೆ ಶ್ರದ್ಧಾವಂತ ವ್ಯಕ್ತಿಗಳು, ಅವರು ತಮ್ಗೆ ದೈವಿಕ ಅಂತ ಅನಿಸೋ ಮಹಿಮೆ, ಶಕ್ತಿ ಇದ್ರ ಬಗ್ಗೆ ತಮ್ಮ ತಿಳುವಳಿಕೆಯನ್ನ ಹೇಗೆ ವ್ಯಕ್ತಪಡಿಸ್ತಾರೆ, ಹೇಗೆ ಹಂಚ್ಕೊಳ್ತಾರೆ ಅನ್ನೋದನ್ನ ನೋಡೋದು.
ಸರಿ.
ಮೂಲ ಪಠ್ಯದಲ್ಲಿ ಇದನ್ನ ರಾಜ್ಯದ ಮಹಿಮೆಯ ಬಗ್ಗೆ ಮಾತನಾಡುವುದು ಅಂತ ಹೇಳಿದೆ ಅಲ್ವಾ?
ಹೌದು, ಅದನ್ನೇ. ಸರಿ, ಹಾಗಿದ್ರೆ ಶುರು ಮಾಡೋಣವಾ? ಇದನ್ನ ಆಳಕ್ಕೆ ಇಳಿಯೋಣ.
ಖಂಡಿತ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಈ ಚರ್ಚೆ ಆಕ್ಚುಲಿ ಬರೀ ಧಾರ್ಮಿಕ ನಂಬಿಕೆಗಳ ಬಗ್ಗೆ ಅಷ್ಟೇ ಅಲ್ಲ. ನಮ್ಮ ಆಳವಾದ ನಂಬಿಕೆಗಳು ಅಥವಾ ಜ್ಞಾನವನ್ನ ವಿಶೇಷವಾಗಿ ಈ ಧಾರ್ಮಿಕ ಚೌಕಟ್ಟಿನಲ್ಲಿ ಹೇಗೆ ಹಂಚ್ಕೊಳ್ಬೇಕು, ಅದರ ಪಾತ್ರ ಏನು, ಯಾವ ವಿಧಾನಗಳಿವೆ ಅನ್ನೋದರ ಬಗ್ಗೆ ಇದೆ. ಮತ್ತೆ ಆ ವ್ಯಾಖ್ಯಾನ ಹೇಳುತ್ತಲ್ಲ, ಅದು ಸಂತರು ಅಂದ್ರೆ ಕೇವಲ ಕೆಲವರು ಅಲ್ಲ, ಎಲ್ಲಾ ಶ್ರದ್ಧಾವಂತ ಸಮರ್ಪಿತ ವ್ಯಕ್ತಿಗಳಿಗೆ ಇದು ಅನ್ವಯ ಆಗುತ್ತೆ ಅಂತ ಸ್ಪಷ್ಟಪಡಿಸುತ್ತೆ.
ಓಹೋ, ಅಂದ್ರೆ ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು.
ಹೌದು. ಸರಿ, ಹಾಗಿದ್ರೆ ಮೂಲ ಕೀರ್ತನೆ ಅಂದ್ರೆ 145.10-12ರಲ್ಲಿ ಏನಿದೆ? ಅದು ಹೇಳುತ್ತೆ, ನಿನ್ನ ಸಂತರು ನಿನ್ನನ್ನು ಸ್ತುತಿಸುವರು.
ಅವರು ನಿನ್ನ ರಾಜ್ಯದ ಮಹಿಮೆಯ ವಿಷಯವಾಗಿ ಮಾತನಾಡುವರು, ನಿನ್ನ ಪರಾಕ್ರಮವನ್ನು ತಿಳಿಸುವರು.
ಹೌದು, ಮುಂದುವರೆಸಿ.
ಮನುಷ್ಯಪುತ್ರರಿಗೆ ಆತನ ಪರಾಕ್ರಮ ಕಾರ್ಯಗಳನ್ನು, ಆತನ ರಾಜ್ಯದ ಪ್ರಭಾವ ಮಹತ್ವವನ್ನು ತಿಳಿಯಪಡಿಸುವರು ಅಂತ.
ನಿಜ. ಆ ವ್ಯಾಖ್ಯಾನ ಇದನ್ನ ಬರೀ ಒಂದು ಹಿಸ್ಟಾರಿಕಲ್ ಟೆಕ್ಸ್ಟ್, ಹಳೆಯ ಕಾಲದ ಪಠ್ಯ ಅಂತ ನೋಡಲ್ಲ. ಇಂದಿಗೂ ಇದು ಜೀವಂತವಾಗಿದೆ, ಈಗಲೂ ಪ್ರಸ್ತುತವಾಗಿರೋ ಒಂದು ಜವಾಬ್ದಾರಿ ಅಂತ ಹೇಳುತ್ತೆ.
ಈಗಲೂ ಅಂದ್ರೆ ಇದೊಂದು ರೀತಿ ಮುಂದುವರಿಯುತ್ತಿರುವ ಕೆಲಸ.
ಖಂಡಿತ. ಇದೊಂದು ಆಯ್ಕೆಯಲ್ಲ, ಬದಲಿಗೆ ಎಲ್ಲ ಪವಿತ್ರ ಜನರು ಅಥವಾ ಸಮರ್ಪಿತ ವ್ಯಕ್ತಿಗಳು ಮಾಡ್ಲೇಬೇಕಾದ ಕರ್ತವ್ಯ ಅನ್ನೋ ತರಹ ವ್ಯಾಖ್ಯಾನ ಹೇಳುತ್ತೆ.
ಕರ್ತವ್ಯವೇ? ಓಕೆ.
ಹೌದು. ಇದರ ಹಿಂದಿನ ಗುರಿ ಕೂಡ ಬಹಳ ದೊಡ್ಡದು. ದೇವರ ಮಹಾಕಾರ್ಯಗಳನ್ನ ಗುರುತಿಸೋದು, ಆತನ ಅದ್ಭುತವಾದ ಘನತೆ ಅಥವಾ ಪ್ರಭಾವ ಮಹತ್ತನ್ನ ಬೇರೆಯವರಿಗೆ ತಿಳಿಸೋದು. ಕೊನೆಗೆ ಯುಗಗಳ ಮಹಾಯೋಜನೆ ಅಂತಾರಲ್ಲ, ಆ ದೊಡ್ಡ ದೈವಿಕ ಉದ್ದೇಶವನ್ನ ಇತರರಿಗೆ ತಿಳಿಸೋದು, ತಾವು ಅರ್ಥ ಮಾಡಿಕೊಳ್ಳೋದು.
ಅಂದ್ರೆ ಇದು ಬರೀ ಅನೌನ್ಸ್ಮೆಂಟ್ ಅಲ್ಲ, ಒಂದು ಆಂತರಿಕ ಹೊಣೆಗಾರಿಕೆ.
ನಿಖರವಾಗಿ. ಆ ವ್ಯಾಖ್ಯಾನ ಸೂಚಿಸೋದೇ ಅದನ್ನ.
ತಿಳಿದುಕೊಂಡಿದ್ದನ್ನ ಇತರರಿಗೆ ತಲುಪಿಸಬೇಕು ಅನ್ನೋ ಜವಾಬ್ದಾರಿ. ಹಾಗಾದ್ರೆ ಈ ಜವಾಬ್ದಾರಿಯನ್ನ ಹೇಗೆ ನಿಭಾಯಿಸಬೇಕು? ಯಾವ ವಿಧಾನಗಳಿವೆ? ವ್ಯಾಖ್ಯಾನ ಏನು ಹೇಳುತ್ತೆ?
ಇಲ್ಲಿ ವ್ಯಾಖ್ಯಾನ ಕೆಲವು ವಿಧಾನಗಳನ್ನ ಹೇಳುತ್ತೆ. ಅದು ಆಸಕ್ತಿಕರವಾಗಿದೆ.
ಹೇಗೆ?
ಕೆಲವರಿಗೆ ಸಾರ್ವಜನಿಕವಾಗಿ ಮಾತಾಡೋ ಕಲೆ ಇರುತ್ತೆ, ಅಂದ್ರೆ ಭಾಷಣ ಕಲೆ, ಆರಿಟರಿ ಅಂತಾರಲ್ಲ ಆ ಥರ. ಅದನ್ನ ಬಳಸೋಕೆ ಅವಕಾಶಗಳು ಇರುತ್ತೆ. ಅವರು ದೊಡ್ಡ ಗುಂಪುಗಳ ಮುಂದೆ ಮಾತಾಡಬಹುದು.
ಆದ್ರೆ ಎಲ್ಲರೂ ಹಾಗೆ ಭಾಷಣಕಾರರಾಗಿರೋದಿಲ್ವಾ?
ಮಿಕ್ಕವರ ಬಗ್ಗೆ ಏನ್ ಹೇಳುತ್ತೆ? ಸರಿಯಾದ ಪ್ರಶ್ನೆ. ವ್ಯಾಖ್ಯಾನ ಅದನ್ನು ಹೇಳುತ್ತೆ. ಬೇರೆಯವರಿಗೆ ಪ್ರೈವೇಟ್ ಕಾನ್ವರ್ಸೇಷನ್ಸ್ ಮೂಲಕ, ಅಂದ್ರೆ ಪ್ರೈವೇಟ್ ಕಾನ್ವರ್ಸೇಷನಲ್ಲಿ ದೇವರ ರಾಜ್ಯದ ಬಗ್ಗೆ, ಆತನ ಮಹಿಮೆ ಬಗ್ಗೆ ತಿಳಿಸೋ ವಿಶೇಷ ಪ್ರತಿಭೆ ಇರುತ್ತಂತೆ.
ಒಬ್ಬರೊಂದಿಗೊಬ್ಬರು ಮಾತನಾಡೋ ಮೂಲಕ.
ಹೌದು. ಕೇಳುವ ಕಿವಿ ಇರುವರಿಗೆ, ಅಂದ್ರೆ ಯಾರು ಆಸಕ್ತಿಯಿಂದ ಕೇಳ್ತಾರೋ ಅವರಿಗೆ ಒಬ್ಬರೊಂದಿಗೊಬ್ರು ಮಾತಾಡಿ ತಿಳಿಸೋದು ಕೂಡ ಅಷ್ಟೇ ಮುಖ್ಯವಾದ ವಿಧಾನ ಅಂತ ಹೇಳುತ್ತೆ.
ಇನ್ನೊಂದು ವಿಧಾನ ಹೇಳಿದೆ ಅಲ್ವಾ, ಮುದ್ರಿತ ಪುಟಗಳ ಪ್ರಸಾರ ಅಂತ.
ಅಂದ್ರೆ ಬರವಣಿಗೆ ಮೂಲಕ.
ಹೌದು, ಸರ್ಕ್ಯುಲೇಟಿಂಗ್ ಪ್ರಿಂಟೆಡ್ ಪೇಜಸ್. ಇವತ್ತಿನ ಕಾಲದಲ್ಲಿ ಯೋಚಿಸಿದ್ರೆ ಬಹುಶಃ ಬರೆಯೋದು, ಬ್ಲಾಗ್ ಮಾಡೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳೋದು ಎಲ್ಲವೂ ಇದರಲ್ಲಿ ಬರುತ್ತೆ.
ಹೌದು, ಅದು ಸರಿ.
ಮತ್ತೆ ಕೆಲವರಿಗೆ ಈ ಎಲ್ಲಾ ವಿಧಾನಗಳನ್ನ ಅಥವಾ ಅವುಗಳ ಕಾಂಬಿನೇಷನ್ ಬಳಸೋಕೆ ಅವಕಾಶ ಇರಬಹುದು ಅಂತಾನೂ ಸೂಚಿಸುತ್ತೆ. ಇದನ್ನ ಸಾಂಕೇತಿಕವಾಗಿ ಮೋಶೆ ಮತ್ತು ಕುರಿಮರಿಯ ಹಾಡನ್ನು ಹಾಡುವುದು ಅಂತ ಹೇಳಿದ್ದಾರೆ. ಅಂದ್ರೆ ಬೇರೆ ಬೇರೆ ಸಂದರ್ಭಕ್ಕೆ ತಕ್ಕ ಹಾಗೆ ಬೇರೆ ಬೇರೆ ವಿಧಾನಗಳನ್ನ ಬಳಸೋ ಸಾಮರ್ಥ್ಯ ಇರಬಹುದು.
ಓ, ಇಂಟ್ರೆಸ್ಟಿಂಗ್.
ಸಿಟಿಗೆ ತಕ್ಕ ಹಾಗೆ ಬೇರೆ ಬೇರೆ ಟ್ಯಾಲೆಂಟ್ಸ್ ಕೊಟ್ಟಿರ್ತಾನೆ ಅನ್ನೋದು.
ಅಂದ್ರೆ ಪ್ರತಿಯೊಬ್ಬ ಸಂತನಿಗೂ ಒಂದು ದಾರಿ ಇದೆ ಇದನ್ನ ಹಂಚ್ಕೊಳ್ಳೋಕೆ.
ಖಂಡಿತವಾಗ್ಲು, ಅವರದ್ದೇ ಆದ ವಿಶಿಷ್ಟ ರೀತಿಯಲ್ಲಿ.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಸರಿ, ಹಾಗಾದ್ರೆ ಇದಕ್ಕೆಲ್ಲ ಮೂಲ ಪ್ರೇರಣೆ ಏನು? ಯಾಕೆ ಹಂಚ್ಕೊಳ್ಬೇಕು?
ವ್ಯಾಖ್ಯಾನದ ಪ್ರಕಾರ ಎರಡು ಮುಖ್ಯ ಕಾರಣಗಳಿವೆ. ಒಂದು, ದೇವರ ಒಳಿತನ್ನ ಪರ್ಸನಲ್ ಆಗಿ ಅನುಭವಿಸಿ ತಿಳಿದುಕೊಳ್ಳೋದ್ರಿಂದ.
ಸ್ವಂತ ಅನುಭವದಿಂದ.
ಹೌದು. ಎರಡನೆಯದು, ಆ ಅನುಭವದಿಂದ ಒಂದು ಸಹಜವಾದ ಬಯಕೆ ಹುಟ್ಟುತ್ತೆ, ಕೇಳುವ ಕಿವಿಯಿರುವ ಎಲ್ಲರಿಗೂ ಮಹಾ ಸಂತೋಷದ ಶುಭ ಸಮಾಚಾರವನ್ನು ಹೇಳುವ ಬಯಕೆ.
ಅಂದ್ರೆ ತಮಗೆ ಸಿಕ್ಕಿದ್ದ ಒಳ್ಳೆಯದನ್ನ, ಸತ್ಯವನ್ನ ಬೇರೆಯವ್ರ ಜೊತೆ ಹಂಚ್ಕೊಳ್ಬೇಕು ಅನ್ನೋ ಒಂದು ಆಂತರಿಕ ಒತ್ತಡ ಅಥವಾ ಆಸೆ.
ನಿಜ, ಒಂದು ಅರ್ಜೆನ್ಸಿ ತರಹ.
ಹಾಗಾದ್ರೆ ಇದು ಬರೀ ಕರ್ತವ್ಯ ಅಲ್ಲ, ಒಂದ್ ರೀತಿ ಖುಷಿಯನ್ನ ಹಂಚ್ಕೊಳ್ಳೋದು ಕೂಡ. ಸರಿ, ಇದರಿಂದ ಹಂಚ್ಕೊಳ್ಳೋರ್ಗೇನಾದ್ರೂ ಲಾಭ ಇದೆಯಾ? ಪ್ರಯೋಜನ?
ಖಂಡಿತ ಇದೆ. ವ್ಯಾಖ್ಯಾನ ಅದನ್ನ ಸ್ಪಷ್ಟವಾಗಿ ಹೇಳುತ್ತೆ. ಯಾರು ಹೆಚ್ಚು ಉತ್ಸಾಹದಿಂದ, ಶ್ರದ್ಧೆಯಿಂದ ಈ ಜ್ಞಾನವನ್ನ ಹಂಚ್ಕೊಳ್ತಾರೋ ಅವರು ತಮ್ಮ ಸ್ವಂತ ಹೃದಯಗಳಲ್ಲಿ, ತಮ್ಮ ಅನುಭವಗಳಲ್ಲಿ ಹೆಚ್ಚಿನ ಆಶೀರ್ವಾದ ಪಡಿತಾರಂತೆ. ಇದು ಬರೀ ಹೊರಗಿನ ರಿಸಲ್ಟ್ ಅಲ್ಲ, ಒಳಗಿನ ಅನುಭವ ಕೂಡ.
ಆಶೀರ್ವಾದ ಮಾತ್ರನಾ?
ಅಥವಾ ಬೇರೆ ಏನಾದರೂ?
ಇದ್ರೆ ಅವರು ಕೃಪೆ, ಜ್ಞಾನ ಮತ್ತು ಪ್ರೀತಿಯಲ್ಲಿ ಹೆಚ್ಚು ಬೆಳೀತಾರೆ ಅಂತನೂ ಹೇಳಿದೆ.
ಓ, ಇದು ಗಮನಿಸಬೇಕಾದ ಅಂಶ. ಅಂದ್ರೆ ಹಂಚಿಕೊಳ್ಳೋ ಕೆಲಸದಿಂದ ಸ್ವತಃ ಹಂಚಿಕೊಳ್ಳೋ ವ್ಯಕ್ತಿಯ ಬೆಳವಣಿಗೆ ಆಗತ್ತೆ. ಆಧ್ಯಾತ್ಮಿಕವಾಗಿ ಅಥವಾ ವೈಯಕ್ತಿಕವಾಗಿ.
ಹೌದು.
ಆ ಮಹಾ ಸಂತೋಷದ ಶುಭ ಸಮಾಚಾರ, good tidings of great joy ಅನ್ನೋ ಪದ ಇದೆಯಲ್ಲ, ಅದು ಹಂಚಿಕೊಳ್ಳೋ ವಿಷಯ ಎಷ್ಟು ಪಾಸಿಟಿವ್ ಆಗಿದೆ ಅಂತ ತೋರಿಸುತ್ತೆ.
ನಿಖರವಾಗಿ.
ಇಲ್ಲಿ ಗಮನಿಸಬೇಕಾದದು, ಹಂಚಿಕೊಳ್ಳೋ ಕ್ರಿಯೆ ಇದೆಯಲ್ಲ, ಅದು ಸ್ವತಃ ಹಂಚಿಕೊಳ್ಳೋ ವ್ಯಕ್ತಿಯ ಆಧ್ಯಾತ್ಮಿಕ ಪಯಣದ ಒಂದು ಭಾಗ ಆಗುತ್ತೆ. ಜ್ಞಾನ ಗಳಿಸೋ ಪ್ರಕ್ರಿಯೆಯ ಭಾಗ ಆಗುತ್ತೆ. ಅದು ಬೇರೆಯವರಿಗೆ ಸಹಾಯ ಮಾಡೋದಷ್ಟೇ ಅಲ್ಲ, ಅದು ತಮ್ಮ ತಿಳುವಳಿಕೆನೇ ಇನ್ನಷ್ಟು ಆಳ ಮಾಡುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಆಳವಾದ ಅಧ್ಯಯನದಿಂದ ನಾವು ಏನು ತಿಳ್ಕೋಬಹುದು, ಸಿಂಪಲ್ ಆಗಿ ಹೇಳೋದಾದ್ರೆ?
ಮೂಲಭೂತವಾಗಿ ಈ ಕೀರ್ತನೆ ಮತ್ತು ಅದರ ವ್ಯಾಖ್ಯಾನ ಒಂದು ಪರ್ಸ್ಪೆಕ್ಟಿವ್ ಕೊಡುತ್ತೆ.
ಸರಿ.
ಅದೇನಂದ್ರೆ, ಶ್ರದ್ಧಾವಂತ ವ್ಯಕ್ತಿಗಳು ತಾವು ದೈವಿಕ ಅಂತ ನಂಬುವ ಶ್ರೇಷ್ಠತೆ, ಯೋಜನೆ ಇದರ ಬಗ್ಗೆ ತಮ್ಮ ತಿಳುವಳಿಕೆಯನ್ನ ಹಂಚಿಕೊಳ್ಳೋಕೆ ಒಳಗಿಂದ ಪ್ರೇರಣೆ ಪಡಿತಾರೆ.
ಒಂದು ಇಂಟರ್ನಲ್ ಡ್ರೈವ್.
ಹೌದು. ಅದಕ್ಕಾಗಿ ದೇವರು ಕೊಟ್ಟಿರೋ ಬೇರೆ ಬೇರೆ ಪ್ರತಿಭೆಗಳನ್ನ, ವಿಧಾನಗಳನ್ನ ಅವರು ಬಳಸ್ತಾರೆ.
ಮತ್ತು ಈ ಪ್ರಾಸೆಸ್ನಲ್ಲಿ ಅವರು ಕೂಡ ಬೆಳೀತಾರೆ.
ಖಂಡಿತ.
ಅವರ ಆಧ್ಯಾತ್ಮಿಕ ಬೆಳವಣಿಗೆ ಕೂಡ ಆಗತ್ತೆ.
ಇದು ಒಂದು ಮುಖ್ಯವಾದ ಪ್ರಶ್ನೆಯನ್ನಂತೂ ಹುಟ್ಟುಹಾಕುತ್ತೆ.
ಏನದು?
ಈ ಮೂಲ ಪಠ್ಯ ಧಾರ್ಮಿಕ ವಿಷಯದ ಮೇಲೆ ಫೋಕಸ್ ಮಾಡುತ್ತೆ, ಹೌದು. ಆದರೆ ಈ ಐಡಿಯಾ, ಅಂದ್ರೆ ತಮ್ಮ ಟ್ಯಾಲೆಂಟ್ಸ್ ಬಳಸಿ ಮಾತು, ಬರಹ, ಸಂಭಾಷಣೆ, ತಮಗೆ ಚೆನ್ನಾಗಿ ಅರ್ಥವಾದ ಸತ್ಯ ಅಥವಾ ಜ್ಞಾನವನ್ನ ಹಂಚಿಕೊಳ್ಳೋದು, ಇದು ಬೇರೆ ಕ್ಷೇತ್ರಗಳಿಗೂ ಅನ್ವಯ ಆಗಬಹುದಾ?
ಒಳ್ಳೆ ಪ್ರಶ್ನೆ. ಅಂದ್ರೆ ವಿಜ್ಞಾನ, ಕಲೆ, ಫಿಲಾಸಫಿ ಅಥವಾ ಯಾವುದೇ ಆಳವಾದ ಮಾನವಾನುಭವದ ಬಗ್ಗೆಯೂ ಹೀಗೆ ಆಗಬಹುದಾ ಅಂತ.
ಹೌದು. ವಿಷಯ ಯಾವುದೇ ಇರಲಿ, ಒಂದು ವಿಷಯದ ಬಗ್ಗೆ ಆಳವಾದ ಜ್ಞಾನ ಬಂದಾಗ ಅದನ್ನ ಹಂಚಿಕೊಳ್ಳೋ ಉತ್ಸಾಹ, ಶ್ರದ್ಧೆ ಇದೆಯಲ್ಲ,
ಆ ಪ್ಯಾಷನ್.
ಅದು ಹಂಚಿಕೊಳ್ಳೋ ವ್ಯಕ್ತಿಯ ಸ್ವಂತ ಬೆಳವಣಿಗೆ ಮತ್ತು ತಿಳುವಳಿಕೆ ಮೇಲೆ ಹೇಗೆ ಪರಿಣಾಮ ಬೀರಬಹುದು?
ಇದು ಖಂಡಿತ ನಾವು ಯೋಚಿಸಬೇಕಾದ ಒಂದು ವಿಷಯ. ಜ್ಞಾನ ಹಂಚಿಕೆಯ ಪ್ರಕ್ರಿಯೆ ಸ್ವತಃ ಜ್ಞಾನವನ್ನ ಹೇಗೆ ಆಳಗೊಳಿಸುತ್ತೆ ಅನ್ನೋದು ಬಹುಶಃ ಎಲ್ಲ ಕ್ಷೇತ್ರಗಳಿಗೂ ಇದು ಅನ್ವಯವಾಗಬಹುದು.
ಹೌದು, ಇದರ ಬಗ್ಗೆ ಕೇಳುಗರು ಯೋಚಿಸಬಹುದು. ಇವತ್ತಿನ ಈ ಆಳವಾದ ಅಧ್ಯಯನಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.